ಹಾಂ ಸರ್, ಈಗ ತಾವು ಕನ್ನಡ ಸಾಹಿತ್ಯದಲ್ಲಿ ಸಾಕಷ್ಟು ಪುಸ್ತಕಗಳಂದರೆ 5ರಿಂದ 6 ಪುಸ್ತಕಗಳನ್ನ ಬರ್ದೀನಿ ಅಂತ ಹೇಳಿದ್ರಿ. ಈಗ ಸಾಕಷ್ಟು ಜನಕ್ಕೆ ಒಂದು ಗೊಂದಲ ಸರ್, ನನಗೂ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ, ನಿಮಗೆ ಕಣ್ಣು ಕಾಣಲ್ಲ, ನಿಮಗೆ ಭಾವನೆಗಳು ಹೆಂಗೆ ಬರುತ್ತೆ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸರ್ ನಿಮಗೆ ಯಾವ ಥರ ನಿಮಗೆ ಕನಸುಗಳು ಬೀಳುತ್ತಾ, ನಿಮಗೆ ಭಾವನೆಗಳು ಬರುತ್ತಾ, ನೀವು ಸರ್ ಎಂತೆಂಥ ಪ್ರಶ್ನೆಗಳು ಕೇಳ್ತಾರೆ ಅಂದರೆ ತಪ್ಪಲ್ಲ ಅದು. ನೀವು ಎಂಥ ಪ್ರಶ್ನೆ ಅಂದರೆ ಸರ್, ಇದು ಹಾಸ್ಯಾಸ್ಪದವಾಗಿದ್ರೂ ನಮಗೆ ಯೋಚನೆಗೆ ಹಚ್ಚುತ್ತಿದ್ದು, ನಿಮಗೆ ಕಣ್ಣು ಕಾಣಲ್ವಲ್ಲ, ಕರೆಕ್ಟಾಗಿ ನೀವು ತಟ್ಟೆಯಿಂದ ಬಾಯಿಗೆ ಹೆಂಗೆ ಊಟ ಇಟ್ಕೊಳ್ತೀರಿ ಅನ್ನೋಂಥದ್ದು ಆ ಥರದ ಕ್ವಶನ್ಸ್ನ ಕೇಳ್ತಾರೆ. ಅವಾಗ ನಾವು ಕೇಳ್ತೀವಿ, ಇಲ್ಲ ನೀವು ಊಟ ಮಾಡ್ಬೇಕಾದ್ರೆ ಏನಾದ್ರು ಕನ್ನಡಿ ಇಟ್ಕೊಳ್ತೀರಾ ಅಂತ ಕೇಳ್ತೀವಿ. ಓ ಹೌದಲ್ವಾ ಅಂತ ಅವ್ರಿಗೆ ಫ್ಲ್ಯಾಶ್ ಆಗುತ್ತೆ. ಅಂದರೆ this is not wrong. ಅಂದರೆ ಸಮಾಜಕ್ಕೆ ಎಷ್ಟು ಕುತೂಹಲ ಇದೆ ನಮ್ಮ ಬಗ್ಗೆ ಅನ್ನೋಂಥ ರೀತಿಯಲ್ಲಿ. ಸೊ ಆ ಕುತೂಹಲದ ಒಂದು ಕುತೂಹಲದಲ್ಲಿ ಒಂದು ಕುತೂಹಲ ಏನಪ್ಪ ಅಂತಂದರೆ, ತಾವು ಕವಿಯಾಗಿರೋದ್ರಿಂದ, ಸಾಹಿತ್ಯ ಆಗಿರೋದ್ರಿಂದ, ಸಾಹಿತ್ಯಾತ್ಮಕವಾಗಿ ತಮಗೆ ಭಾವನೆಗಳು ಅಂದರೆ ನಿಮಗೆ ಸಪ್ರೇಟಾಗಿ, ಅಂದರೆ ಒಬ್ಬರು ತಾವು ದೃಷ್ಟಿ ವಿಶೇಷ ಚೇತನರಾಗಿರೋದ್ರಿಂದ ನಿಮಗೆ ಏನಾದರೂ ಬೇರೆ ಭಾವನೆಗಳೇ ಇರುತ್ತೋ, ಅಥವಾ ಒಂದು ಮನುಷ್ಯ ಜೀವಿಗಿರ್ತಕ್ಕಂಥ ಎಲ್ಲ ರೀತಿಯ ಭಾವನೆಗಳು ನಿಮಗಿರುತ್ತೋ ಅನ್ನೋದನ್ನು ಸ್ವಲ್ಪ ಸ್ಪಷ್ಟಪಡಿಸಿ ಸರ್ ನಮ್ಮ ವೀಕ್ಷಕರಿಗೆ.
ಅಂತರಾಳವನ್ನು ಕೆಣಕುವಂಥ, ಹುದುಗಿ ತೆಗೆಯುವಂಥ ಅನೇಕ ಪ್ರಶ್ನೆಗಳನ್ನು ಇವತ್ತು ಸಂದರ್ಶನದಲ್ಲಿ ವೀರೇಶ್ ಅವರು ಎತ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದಂಥ ವಿಶೇಷ ಅನುಭವಗಳಿರ್ತವೆ.
ಎಸ್.
ನಾನು ಮೊದಲು ಸ್ಪಷ್ಟಪಡಿಸೋದೇನೆಂದರೆ, ಕಣ್ಣು ಕುರುಡಾಗಿರಬಹುದು, ಆದರೆ ಭಾವನೆಗಳಿಗೆ ಕುರುಡುತನ ಇಲ್ಲ.
ಹ್ಞೂ. ಎಸ್, ಹೌದು, ಕರೆಕ್ಟ್.
ಈಗ ತಾಯಿ ತನ್ನ ಮಗುವಿನ ಸೌಂದರ್ಯವನ್ನು ಅನುಭವಿಸಬೇಕಾದ್ರೆ ಕೇವಲ ಕಣ್ಣಷ್ಟೇ ಮುಖ್ಯ ಅಲ್ಲ ಆಗೋದಲ್ಲ. ಅವಾಗ ಅಲ್ಲಿ ಸ್ಪರ್ಶ ಇದೆ, ಅಲ್ಲಿ ಧ್ವನಿ ಇದೆ, ಅಲ್ಲಿ ಮುತ್ತಿದೆ, ಮಗುವಿನ ಮಾತಿದೆ, ಇದು ಎಲ್ಲವೂ ಕೂಡಿ ತಾಯಿತನ ಆ ಮಗುವನ್ನು ಅನುಭವಿಸ್ತಾ ಇರ್ತದೆ.
ಹ್ಞೂ. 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 ಎಸ್.
ಹಾಗೆ ತಾವು ಕೇಳಿದ್ರೆ ಎಲ್ಲ ಜೀವಿಗಳಿಗೆ, ಎಲ್ಲ ಮನುಷ್ಯರಿಗಿರುವಂತೆ ಭಾವನೆಗಳು ನಮ್ಮಲ್ಲೂ ಇರ್ತಾ ಇವೆ.
ಹಾಂ.
ನಮಗೂ ಹಸಿವಿದೆ, ಬಾಯಾರಿಕೆ ಇದೆ, ನಿದ್ರೆ ಇದೆ, ಏನೆಲ್ಲ ಆಸೆಗಳು ಇವೆಲ್ಲ ಇರ್ತವೆ.
ಹ್ಞೂ. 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 ಹ್ಞೂ.
ಆದರೆ ಕಣ್ಣು ಒಂದು ಇಲ್ಲ ಅಂತಂದು ಮಾತ್ರಕ್ಕೆ ಎಲ್ಲವೂ ಬರಡಾಗುತ್ತೆ ಅಂತ ಅರ್ಥ ಅಲ್ಲ. ಅದು ಎಲ್ಲ ಭಾವನೆಗಳು ನಮಗೂ ಇದೆ.
ಹೌದು ಹೌದು. ಎಸ್.
ಇದನ್ನು ತಾವು ಎಲ್ಲರೂ ತಿಳ್ಕೊಳ್ಬೇಕು. ಆ ಕಣ್ಣಿನ ಯಾವುದೋ ಒಂದು ಕಾರಣದಿಂದ ಕಣ್ಣಿನ ದೃಷ್ಟಿ ಇಲ್ಲವಾಗಿರಬಹುದು.
ಹ್ಞೂ. ಹಾಂ.
ಈಗ ನಾನು ಹೇಳೋದಿಷ್ಟು, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ವೈಕಲ್ಯ ಇರ್ತದೆ.
ಹ್ಞೂ. ಎಸ್.
ಯಾರಿಗೆ ಎದ್ದು ಕಾಣುವ ರೀತಿಯಲ್ಲಿರ್ತದೆ, ಇನ್ನು ಕೆಲವರದ್ದು ಗುಪ್ತವಾಗಿರ್ತದೆ, ಕಾಣಿಸೋದಿಲ್ಲ ಇಷ್ಟೇ.
ಹೌದು ಹೌದು ಹೌದು.
ಆ ಶಕ್ತಿ ಸಾಮರ್ಥ್ಯವೂ ಇರ್ತದೆ, ಒಂದೊಂದು ದುರ್ಬಲತೆನೂ ಇರ್ತದೆ ಮನುಷ್ಯನಿಗೆ. ಆದರೆ ನಮಗೂ ಭಾವನೆಗಳಿವೆ, ನಮಗೂ ಒಂದು ಜೀವ ಇದೆ, ನಮಗೂ ಬಯಕೆಗಳಿವೆ, ನಮಗೂ ಒಂದು ಹಂಬಲ ಇದೆ ಅನ್ನೋದನ್ನು.
ಹ್ಞೂ. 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 ಅಂದರೆ ಒಟ್ಟಾರೆ ತಮ್ಮ ಮಾತಿನ ಅರ್ಥ, ನಾವು ಮನುಷ್ಯರ ಹಾಗೆ ಮನುಷ್ಯರಿಗಿರ್ತಕ್ಕಂಥ ಎಲ್ಲ ರೀತಿಯ ಒಂದು ಸ್ವಭಾವಗಳಾಗಲಿ ಅಥವಾ ಭಾವನೆಗಳಾಗಲಿ ನಮಗೂ ಇರುತ್ತೆ. ನಮ್ಮನ್ನು ಪ್ರತ್ಯೇಕವಾಗಿ ನೋಡಬಾರ್ದು. ಅದು ಪಾಸಿಟಿವೇ ಆಗಲಿ ಅಥವಾ ನೆಗೆಟಿವೇ ಆಗಲಿ. ಈಗ ಪಾಸಿಟಿವೇ ನೆಗೆಟಿವೇ ಅಂತ ಬಂದಾಗ ಒಂದು ಅತೀ ಒಂದು ಅತಿಯಾಗಿ ನಮ್ಮನ್ನು ವೈಭವೀಕರಿಸ್ತಕ್ಕಂಥದ್ದು, ಇವರು ದೇವರಿಗೆ ಸಮ ಅನ್ನುವಂಥದ್ದು, ದೇವರ ಮಕ್ಕಳು ಅನ್ನುವಂಥದ್ದು. ಖಂಡಿತ ಎಲ್ಲರೂ ಕೂಡ ಒಳ್ಳೆಯ ಸ್ವಭಾವಗಳು, ಒಳ್ಳೆಯ ಮನಸ್ಸು ಇರತಕ್ಕಂಥ ಎಲ್ಲರೂ ಕೂಡ ದೇವರಿಗೆ ಹತ್ತಿರವಾದಂಥವ್ರೆ. ಸೊ ಹಾಗೆ ನಾವು ಕೂಡ, ಅಥವಾ ಏನಾದರೂ ಜಾಸ್ತಿ ಏನಾದರೂ ಸ್ವಲ್ಪ ನಾವು ಮಾತಾಡಿದ್ವಿ ಅಥವಾ ನಮ್ಮಲ್ಲಿ ಏನಾದರೂ ದೌರ್ಬಲ್ಯಗಳು ಕಂಡು ಬಂತು ಅಂತಂದರೆ, ಓ ಇವರು ಶಾಪಕ್ಕಾಗಿ ಹುಟ್ಟಿದವರು ಅಥವಾ ಇವರಿಗೆ ತುಂಬ ಅಹಂ ಇದೆ, ಅದಿದೆ ಇದೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸೋದ್ರಿಂದ ನಾನು ಈ ಪ್ರಶ್ನೆನ ಅದು ಒಂದು ಕಾರಣ ಆಯ್ತು ಸರ್. ಈ ಸಾಹಿತ್ಯಾತ್ಮಕವಾಗಿಯೂ ಓಕೆ, ಭಾವನಾತ್ಮಕವಾಗಿ ಅಥವಾ ಸಮಾಜದಲ್ಲಿ ಅಂಧರನ್ನು ಅಥವಾ ಅಂಗವಿಕಲರನ್ನ ಯಾವ ರೀತಿಯಲ್ಲಿ ನೋಡ್ತಾರೆ ಅನ್ನೋದನ್ನು ಸ್ಪಷ್ಟತೆ ತಮ್ಮಿಂದ ತಗೊಳ್ಳೋದಕ್ಕೋಸ್ಕರ ಈ ಪ್ರಶ್ನೆಯನ್ನು ಕೇಳಿದೆ ನಾನು. ತುಂಬ ಧನ್ಯವಾದ ಸರ್ ತಮ್ಮ.
ಇಲ್ಲ, ಸಂತೋಷ ಆಯಿತು. ಇಲ್ಲಿ ಒಂದು ಸ್ಪಷ್ಟಪಡಿಸೋಣ ನಾವು, ಏನಂದರೆ ನೀವೇ ಹೇಳುವಂತೆ ಈ ನೇತ್ರ ಇಲ್ಲದೆ ಇರತಕ್ಕಂಥವರಿಗೆ, ದೃಷ್ಟಿ ವಿಶೇಷ ಚೇತನರಿಗೆ ಇವರು ಅತಿಮಾನುಷ ಶಕ್ತಿ ಉಳ್ಳವರು, ದೇವರು ಇವರು ಅಂತಲೂ ಭಾವಿಸೋದು ಬೇಡ, ಅಥವಾ ಇವರು ಏನೂ ಉಪಯೋಗಕ್ಕೆ ಇಲ್ಲದೆ ಇರತಕ್ಕಂಥವ್ರು ಅಂತಲೂ ಭಾವಿಸೋದು ಬೇಡ.
ಹಾಂ ಸರ್, ಹಾಂ ಸರ್. ಎಸ್. ಹ್ಞೂ. ಬೇಡ ಬೇಡ ಬೇಡ. ಹೌದು ಹೌದು ಸರ್.
ನಾವು ಮನುಷ್ಯರು, ನೀವು ಮನುಷ್ಯರು, ಮನುಷ್ಯರು ಮನುಷ್ಯರಂತೇನೆ ನೋಡೋಣ, ಮನುಷ್ಯರನ್ನು ಮನುಷ್ಯರಂತೇನೆ ಕಾಣೋಣ.
ಎಸ್. ಹಾಂ ಸರ್. ಎಸ್.
ನಾವೆಲ್ಲರೂ ಮಾನವ ಜೀವಿಗಳು, ನಾವೆಲ್ಲರೂ ಒಟ್ಟಾಗಿ ಬಾಳೋಣ.
Yes sir.
ಕಣ್ಣಿಲ್ಲದಿದ್ದರೆ, ಅದಕ್ಕೆ ಕಣ್ಣರಿಯದಿದ್ದರೂ ಕರುಳರಿಯದೆ ಅಂತ ಒಂದು ಮಾತಿದೆ.
ಹ್ಞೂ. ಕರುಳರಿಯದೆ. ಹೌದು ಹೌದು ಹೌದು.
ಕಣ್ಣಿಗೆ ಬೆಳಕಿರ್ಲಿಕ್ಕಿಲ್ಲ, ಆದ್ರೆ ಕರುಳು ಚುರ್ರಂತದೆ.
ಎಸ್ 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 ಎಸ್.
ನಿಮ್ಮ ಮಗು ಹತ್ರಕ್ಕೆ ಬಂದಾಗ ನಿಮಗೆ ಸಂತೋಷ ಆಗುತ್ತೆ, ನಿಮ್ಮ ಮಡದಿ ಹತ್ರಕ್ಕೆ ಬಂದಾಗ ನಿಮಗೆ ಸಂತೋಷ ಆಗುತ್ತೆ.
ಹೌದು ಹೌದು.
ನಿಮ್ಮ ಮಗು ನೀವು ಆಫೀಸಿಂದ ಹೋದಾಗ ಅಪ್ಪ ಅಪ್ಪ ಅಂತೇಳಿ ಮಗು ನಿಮ್ಮ ಸಮೀಪಕ್ಕೆ ಬಂದಾಗ ನಿಮಗೆ ಸಂತೋಷ ಆಗಬೇಕಾದ್ರೆ ಕಣ್ಣಿನಿಂದಲೇ ಅಲ್ಲ, ಕರುಳಿನಿಂದಲೇ ಮುಖ್ಯವಾಗಿ ಉತ್ಪತ್ತಿ ಆಗೋದು ಕರುಳಿನಿಂದಲೇ.
ಕರುಳಿನಿಂದನೂ ಬರುತ್ತದು. ಎಸ್ ಎಸ್ ಎಸ್. ಇದಕ್ಕೆ ಪೂರಕವಾಗಿ ಸರ್, ತಮ್ಮ ಒಡನಾಡಿಗಳು ಮತ್ತು ಈ ಕನ್ನಡ, ನಾನು ಮುಂದೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ತೀನಿ, ಅದರ ನೇತೃತ್ವವನ್ನು ನಮ್ಮ ಅಂಧರ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ನಾನು ಮಾತನಾಡ್ತೀನಿ. ಅದರ ನೇತೃತ್ವವನ್ನು ಮತ್ತು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಮುದಿಗೆರೆ ರಮೇಶ್ ಕುಮಾರ್ ಸರ್ ಅವರು ಒಂದು ಕವನ ಸಂಕಲನದಲ್ಲಿ, ಒಂದು ಕವನದಲ್ಲಿ ಒಂದು ಲೈನನ್ನು ಸ್ಪಷ್ಟ ಇದು ಬರೀತಾರೆ. ಅಂಧರಾದೇವಷ್ಟೇ ನಾವು ನಮಗಿಲ್ಲ ಅಂಧಕಾರ, ಅಂಧರಾದೇವಷ್ಟೇ ನಾವು ನಮಗಿಲ್ಲ ಅಂಧಕಾರ, ಕಣ್ಣ ಕಿತ್ತು ದೃಷ್ಟಿ ಕೊಟ್ಟ ಸೃಷ್ಟಿಗೆ ನಮ್ಮ ನಮಸ್ಕಾರ. ಸೊ ಈ ಥರದ ಒಂದು ಭಾವನೆಗಳನ್ನು ಅವರು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಸೊ ತಾವು ಆ ನಿಟ್ಟಿನಲ್ಲಿ ಮಾತನಾಡೋದಾದರೆ ಸರ್, ಈಗ ಅಂಧರನ್ನು ಕೂಡ ಎಲ್ಲ ಮನುಷ್ಯರ ಹಾಗೆ ನೋಡಬೇಕು, ಅತಿ ಮಾನುಷವಾಗಿಯೂ ನೋಡಬಾರ್ದು, ಅಮಾನವೀಯವಾಗಿಯೂ ನೋಡಬಾರ್ದು ಅನ್ನೋಂಥ ಒಂದು ಮಾತನ್ನು ಹೇಳಿ ನಮ್ಮ ಸಮಾಜದ ಕಣ್ಣನ್ನು ತೆರೆಸಿದ್ರಿ. ನಿಜವಾಗ್ಲೂ ಇದನ್ನು ತಾವು ದಯವಿಟ್ಟು ನಮ್ಮ ಅಂಧ ಸಮುದಾಯದ ಪರವಾಗಿ ನಾನು ಕೂಡ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಶಿವರಾಜ್ ಸರ್ ಆಗಲಿ ನಾವಾಗಲಿ ಅಂಧರನ್ನು ಒಂದು ಅನುಕಂಪದಿಂದಾಗಲಿ ಅತಿಮಾನುಷವಾಗಿ ನೋಡದೆ ಅವ್ರನ್ನೂ ಕೂಡ ಸಾಮಾನ್ಯ ಜನರಂತೆ ನೋಡಿದಾಗ ನಮ್ಮಲ್ಲೂ ಕೂಡ ಸಾಕಷ್ಟು ರೀತಿಯ ವ್ಯಕ್ತಿಗಳು ಒಳ್ಳೆಯ ರೀತಿಯಲ್ಲೂ ಪಾಸಿಟಿವ್ ಆಗು ನಿಮಗೆ ಸಿಗ್ತಾರೆ, ನೆಗೆಟಿವ್ ಆಗು ಸಿಗ್ತಾರೆ. ಆದದ್ದು ಅಂಥ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿಲಿ ಅವರು ಕಂಡು ಬರ್ತಾರೋ ಅವ್ರ ಜೊತೆಲಿ ಆ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ನಾನು ಸ್ಪಷ್ಟಪಡಿಸ್ತಾ ಸರ್, ಈಗ ನಾನು ಮುಖ್ಯವಾದಂಥ ವಿಷಯಕ್ಕೆ ಬಂದಿದ್ದೀನಿ ಸರ್. ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತು ಬಹಳ ಅದ್ಧೂರಿಯಾಗಿ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ನಡೆಸ್ತಕ್ಕಂಥ, ರಾಜ್ಯ ಸರ್ಕಾರದ ಕಡೆಯಿಂದ ನಡೆಸ್ತಕ್ಕಂಥ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತು ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಮೂರು ದಿವಸಗಳ ಕಾಲ ನಡೆಯುತ್ತೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಈ ವರ್ಷವೂ ಕೂಡ ನಡೀತಾ ಇದೆ ಮಂಡ್ಯದಲ್ಲಿ. ಸೊ ಅದರ ಬಗ್ಗೆ ಈ ಥರದ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಅಥವಾ ಕವಿಗೋಷ್ಠಿಗಳು ಇವೆಲ್ಲ ನಿಮ್ಮ ಮೇಲೆ ಎಷ್ಟು ಪರಿಣಾಮ ಬೀರಿದೆ ಸರ್?
ಇದು ಬಹಳ ವಿಶೇಷವಾದಂಥ ಪ್ರಶ್ನೆ. ನನಗೆ ಮೊದಲು ಇಡೀ ನಮ್ಮ ಸಮುದಾಯಕ್ಕೆ, ಈ ದೃಷ್ಟಿ ವಿಶೇಷ ಚೇತನರ ಸಮುದಾಯಕ್ಕೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯಲ್ಲಿ ಭಾಗವಹಿಸಲು ಮೊದಲು ಅವಕಾಶ ಆದದ್ದು ಬಹುಶಃ 2000 ಇಸ್ವಿಯಲ್ಲಿ ಬಾಗಲಕೋಟೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿತ್ತು.
ಹಾಂ ಹಾಂ ಸರ್, ಅಲ್ಲ, ನಾನು ಅಲ್ಲಿಗೆ ಬರ್ತೀನಿ. ತಾವು ವಿದ್ಯಾರ್ಥಿ ಜೀವನದಲ್ಲಾಗಲಿ ಅಥವಾ ಇಲ್ಲಿವರೆಗೂ ಸರ್, ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ನಡೀತಾ ಇದೆ ಅದು ತಮ್ಮ ಮೇಲೆ ಯಾವ ರೀತಿಯಲ್ಲಿ ಪರಿಣಾಮ ಬೀರಿದೆ, ತಮ್ಮಂಥ ಸಾಹಿತಿಗಳ ಮೇಲೆ ಅಥವಾ ತಮ್ಮ ಸ್ನೇಹಿತರು, ಒಡನಾಡಿಗಳು, ಸಾಕಷ್ಟು ಜನ ಕವಿಗಳಿದ್ದಾರೆ, ಅವ್ರ ಮೇಲೆ ಯಾವ ರೀತಿ?
ನಾನು ಇಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡದಲ್ಲಿ MA ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಮೈಸೂರಿನಲ್ಲಿ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿತ್ತು.
ಎಸ್. ಹಾಂ. ಹ್ಞೂ.
ಅದಕ್ಕೆ ಕನ್ನಡದ ಪ್ರೇಮ ಕವಿಯಾಗಿರುವ KS ನರಸಿಂಹಸ್ವಾಮಿಯವರು ಅಧ್ಯಕ್ಷರಾಗಿದ್ದರು.
S. ಹಾಂ.
ಅವಾಗ ನಮಗೆಷ್ಟು ಸಂಭ್ರಮ, ನಾವೆಲ್ಲ ವಿಭಾಗದಿಂದ ವಿದ್ಯಾರ್ಥಿಗಳೆಲ್ಲರೂ ಕೂಡಿ ಅವರ ಮೈಸೂರು ಮಲ್ಲಿಗೆ ಕ್ಯಾಸೆಟ್ಟನ್ನು ಟೇಪ್ ರೆಕಾರ್ಡರಲ್ಲಿ ಕೇಳಿಸ್ಕೊಳ್ತಾ ನಾವೆಲ್ಲ ಅವಾಗ ಅಲ್ಲಿ ಆ ಸಮ್ಮೇಳನಕ್ಕೆ ನಾವು ಒಟ್ಟಾಗಿ ಹೋಗಿದ್ದೆವು.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ
ಅವಾಗ ಅನೇಕರ ಭಾಷಣಗಳನ್ನು ಕೇಳುವ ಮೂಲಕವಾಗಿ, ಕವಿತೆಗಳನ್ನು ಕೇಳುವ ಮೂಲಕವಾಗಿ, ಅನೇಕರನ್ನು ಮಾತಾಡಿಸುವ ಮೂಲಕವಾಗಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಭಾಗವಹಿಸಬೇಕು ಅನ್ನುವ ಆ ಒಂದು ಇಚ್ಛೆ ಅದು ಬಲವಾಗ್ತಾ ಹೋಯಿತು.
ಹ್ಞೂ. ಎಸ್.
ಅದು ಅಂಕುರಿಸಿಕೊಂಡು ಅದು ಬೆಳೀತಾ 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 ಹೋಯ್ತು ಸರ್.
ಓಕೆ ಸರ್, ಈಗ ಅದು ಯಾವ ಲೆವೆಲ್ಗೆ ಬಂದಿದೆ ಅಂತಂದರೆ, ತಾವು ಕೂಡ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಧರಿಗಾಗಿ ಪ್ರತ್ಯೇಕವಾದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಏರ್ಪಡಿಸಿ ಅಂಧರಲ್ಲೂ ಕೂಡ ಸಾಹಿತಿಗಳಿದ್ದಾರೆ ಅನ್ನೋದನ್ನು ಪ್ರಪಂಚಕ್ಕೆ ತೋರಿಸೋದಕ್ಕೆ ಹೊರಟಿದ್ದೀರಿ ತಾವು ತಮ್ಮ ಸ್ನೇಹಿತರೆಲ್ಲ ಸೇರಿ.
ಇದು ಏನಂದರೆ,
ಹಾಂ ಸರ್.
ಈ ಸಲ
ಹಾಂ ಸರ್.
ಅಖಿಲ ಭಾರತ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಏನು ಜರುಗ್ತಾ ಇದೆ, ಅದರಲ್ಲಿ ಈ ದೃಷ್ಟಿ ವಿಶೇಷ ಚೇತನರಿಗಾಗಿಯೇ ಒಂದು ಕವಿಗೋಷ್ಠಿ, ಪ್ರತ್ಯೇಕವಾದಂಥ ಒಂದು ಕವಿಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದಾರೆ.
ಹ್ಞೂ. ಓ, ಒಳ್ಳೇದು. ಅದು ಮುಖ್ಯ ವೇದಿಕೆಯಲ್ಲಿ.
ಮುಖ್ಯ ವೇದಿಕೆ, ಪ್ರಧಾನ ವೇದಿಕೆಯಲ್ಲಿ.
ಹಾಂ ಹಾಂ ಹಾಂ.
ಅದರ ಆಶಯ ನುಡಿಯನ್ನು ಶ್ರೀ ಮುದಿಗೆರೆ ರಮೇಶ್ ಕುಮಾರ್ ಅವರು ನುಡಿತಾ ಇದ್ದಾರೆ.
ಹ್ಞೂ. ಹಾಂ ಸರ್.
ಅದರ ಅಧ್ಯಕ್ಷತೆ ಸ್ಥಾನದಲ್ಲಿ ನನ್ನನ್ನು ಕೂರಿಸಿದ್ದಾರೆ.
ಓ, ತುಂಬ ಸಂತೋಷ ಸರ್.
ನನಗೆ ಆ ಪದವಿಯನ್ನು ಕೊಟ್ಟಿದ್ದಾರೆ.
ತುಂಬ ಸಂತೋಷ ಸರ್. ಆ ಅಧ್ಯಕ್ಷತೆಯ ಪದವಿಯಲ್ಲಿ ತಾವು ಕೂತ್ಕೊಳ್ತೀರಿ ಅಂತಂದರೆ ತಮ್ಮ ಸಾಹಿತ್ಯದ ಕೃಷಿಯ ತೂಕ ಎಷ್ಟಿದೆ ಅನ್ನೋದು ಇಲ್ಲೇ ತೋರಿಸುತ್ತೆ. ಅಂದರೆ ನಮ್ಮ ಕರ್ನಾಟಕದ ಒಂದು ದೊಡ್ಡ ಹಬ್ಬವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಡೀತಾ ಇರ್ತಕ್ಕಂಥ ಅಂಧರ ಕವಿಗೋಷ್ಠಿಯಲ್ಲಿ ತಾವು ಅಧ್ಯಕ್ಷರಾಗಿ ಭಾಗವಹಿಸ್ತಾ ಇದ್ದೀರಿ ಸರ್. ಹ್ಞೂ
ಇದೊಂದು ವಿಶೇಷವಾದಂಥ ಒಂದು ಕವಿಗೋಷ್ಠಿ.
ಹ್ಞೂ ಹ್ಞೂ
ಅದರಲ್ಲಿ 12 ಜನ ಅಂಧ ಕವಿಗಳಿಗೆ ಅವಕಾಶ ಆಗಿದೆ.
ಓಕೆ. ಹಾಂ
ಇದು ಇಡೀ ಕನ್ನಡ ಸಾಹಿತ್ಯ ಸಮ್ಮೇಳನದ ಇತಿಹಾಸದಲ್ಲೇನೆ ದೃಷ್ಟಿ ವಿಶೇಷ ಚೇತನರಿಂದ ಅವರಿಂದಲೇ ಅವರೇ ಭಾಗವಹಿಸ್ತಕ್ಕಂಥ ಈ ಕವಿಗೋಷ್ಠಿಯನ್ನು ಏರ್ಪಾಡು ಮಾಡಿರುವುದು ಇದೇ ಮೊದಲು ಇಡೀ ಕರ್ನಾಟಕದ ಇತಿಹಾಸದಲ್ಲಿ.
ಹಾಂ ಓ ಹಾಂ
ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಸ್ತುತ ಅಧ್ಯಕ್ಷರನ್ನು ಒಳಗೊಂಡು ಇಡೀ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾನು ನಮ್ಮ ಸಮುದಾಯದ ಪರವಾಗಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ ಸರ್.
ಹ್ಞೂ ಖಂಡಿತ ಸರ್. ಸರ್, ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತಮಗೆ ಪ್ರತ್ಯೇಕವಾಗಿ ಅಂಧರಿಗಾಗಿಯೇ ಪ್ರತ್ಯೇಕ ಕವಿಗೋಷ್ಠಿಯನ್ನು ಮಾಡಬೇಕು ಅನ್ನೋಂಥ ಚಿಂತನೆ ಯಾರಿಗೆ ಮೊದಲು ಬಂತು, ಹೇಗೆ ಬಂತು, ಯಾಕೆ, ಮತ್ತು ಅದನ್ನು ತಾವು ಅವಕಾಶವನ್ನು ಪಡ್ಕೊಳ್ಳೋದಕ್ಕೆ ತಾವು ಮಾಡಿದಂಥ ಪ್ರಯತ್ನಗಳು ಮತ್ತು ಅಲ್ಲಿಂದ ತಮಗೆ ಸಿಕ್ಕಂಥ ಪ್ರತಿಕ್ರಿಯೆಗಳ ಬಗ್ಗೆ ನಾವು ಜನರಿಗೆ ಹಂಚ್ಕೋಬೋದಾ ಸರ್? ಯಾಕಂದರೆ ನಮ್ಮ ಪ್ರಯತ್ನವಲ್ಲದೆ ಇದು ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಮೂಲೆಯಲ್ಲಿ ಕೂತ್ಕೊಂಡು ನಾವು ಸಾಹಿತ್ಯ ಬರೆದಿದ್ದೀವಿ ಅಥವಾ ನಾನು ಪುಸ್ತಕಗಳನ್ನ ಪ್ರಕಟಿಸಿದ್ದೀನಿ ಅಂತ ಸುಮ್ಮನೆ ನಾಲ್ಕು ಜನಕ್ಕೆ ತೋರಿಸ್ಕೊಂಡ್ರೆ ಆಗಲ್ಲ. ಅದು ಪ್ರಚಾರ ಪಡಿಬೇಕು. ಪ್ರಚಾರ ಅಂತಂದರೆ ಈ ಥರ ನಮ್ಮ ಸಮುದಾಯದಲ್ಲೂ ಕೂಡ ಈ ಥರದ ವ್ಯಕ್ತಿಗಳಿದ್ದಾರೆ, ಪ್ರತಿಭಾನ್ವಿತ ವ್ಯಕ್ತಿಗಳಿದ್ದಾರೆ, ಸಾಹಿತ್ಯಕ್ಕೆ ನಮ್ಮ ಕೊಡುಗೆ ಕೂಡ ಇದೆ, ನಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಕೂಡ ಬದಿಗೊತ್ತಿ ನಾವು ಸಾಹಿತ್ಯ ಕೃಷಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಕನ್ನಡ ಸಾಹಿತ್ಯ ಸೇವೆಯನ್ನು, ಕನ್ನಡ ತಾಯಿಯ ಸೇವೆಯನ್ನು ಸಾಹಿತ್ಯದ ಮೂಲಕ ಕೂಡ ನಾವು ಕೂಡ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ತಾವು ತೋರಿಸ್ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಹೊಂದಿಕೊಂಡಂಥ ಅವಕಾಶವನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀರಿ. ಸೊ ಇದಕ್ಕೆ ತಮ್ಮ ಪ್ರಯತ್ನ ಸರ್, ತಾವು ತಮ್ಮ ಸ್ನೇಹಿತರು ಪಟ್ಟಂಥ ಪ್ರಯತ್ನದ ಬಗ್ಗೆ ಹಂಚ್ಕೊಳ್ಳೋದಾದರೆ.
ಇದಕ್ಕೆ ಪ್ರಯತ್ನ ಏನಾಯಿತು ಅಂದರೆ, ನಾನು ಮುದುಗಿರಿ ರಮೇಶ್ ಕುಮಾರ್ ಮತ್ತು ತೋಟಯ್ಯ ಗವಾಯಿಗಳು ಇವರೆಲ್ಲ ಕುಂತು ಆಲೋಚನೆ ಮಾಡ್ತಾ ಇದ್ವಿ.
ಹಾಂ ಹ್ಞೂ
ಈ ಸಾಹಿತ್ಯ ಸಮ್ಮೇಳನದ ಪ್ರಧಾನ ವೇದಿಕೆಯಲ್ಲಿ ನಮ್ಮ ಸಮಸ್ಯೆಗಳ ಬಗ್ಗೆ, ಸವಾಲುಗಳ ಬಗ್ಗೆ, ನಮ್ಮ ಸ್ಥಿತಿಗತಿಗಳ ಬಗ್ಗೆ ಒಂದು ಗೋಷ್ಠಿ ಆದರೆ ಒಳ್ಳೆಯದು ಆಗಬೇಕು ಅಂತ ನಮ್ಮ ಮನಸ್ಸಿನ ಭಾವನೆಗಳಿರ್ತಿದ್ವು.
ಹಾಂ
ಆ ಒಂದು ತುಡಿತ ಇರ್ತಿತ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಈ ಸಲ ನಾವು ಏನು ಮಾಡಿದ್ವಿ ಅಂದರೆ, ವಿಶೇಷವಾಗಿ ನಮ್ಮ ಮುದುಗಿರಿ ರಮೇಶ್ ಕುಮಾರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನು ಒಳಗೊಂಡಂತೆ, ಕಾರ್ಯದರ್ಶಿಗಳನ್ನು ಒಳಗೊಂಡಂತೆ ಅಲ್ಲಿ ಆಡಳಿತ ಮಂಡಳಿಗೆ ಭೇಟಿಯಾಗಿ ಅವರು ವಿನಂತಿ ಮಾಡಿಕೊಂಡ್ರು, ಸರ್ ನಮಗೆ ಅವಕಾಶಗಳು ಸಿಗೋದು ಕಡಿಮೆ, ಒಬ್ಬರಿಗೆ ಇಬ್ಬರಿಗೆ ಅವಕಾಶ ಕೊಟ್ಟರೆ ಅದು ಇಡೀ ಸಮುದಾಯದ ಪ್ರಾತಿನಿಧಿತ್ವ ಅಲ್ಲಿ ಬಂದಂತಾಗೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕಾಗಿ ನಮ್ಮಲ್ಲಿ ಒಳ್ಳೆ ಗುಣಾತ್ಮಕವಾದಂಥ ಬರವಣಿಗೆ ಕೊಟ್ಟಿರ್ತಕ್ಕಂಥ ಬರಹಗಾರರಿದ್ದಾರೆ, ನಮ್ಮದೇ ಒಂದು ಕವಿಗೋಷ್ಠಿ ಮಾಡಬೇಕು ಅಂತ ಅವರು ಒಂದು ವಿನಂತಿಯನ್ನು ಇಟ್ಟರು ನಮ್ಮೆಲ್ಲರ ಪರವಾಗಿ.
ಹಾಂ.
ಅವಾಗ ಯಾರ್ಯಾರಿದ್ದಾರೆ, ಏನೇನು ಬರೆದಿದ್ದಾರೆ ಅಂತ ಅವರು ಕೇಳಿದ್ರು. ಅವಾಗ ನಮ್ಮೆಲ್ಲರಿಂದ ಒಂದು ಎರಡೆರಡು ಕವಿತೆಗಳನ್ನು ರಮೇಶ್ ಕುಮಾರ್ ಅವರು ತಗೊಂಡು, ಈಗ ಇದು ಈ ದೃಷ್ಟಿಯಿಂದ ಒಳ್ಳೆ ಕವಿತೆ ಇದೆ, ಇದು ಈ ದೃಷ್ಟಿಯಿಂದ ಒಳ್ಳೆ ಕವಿತೆ ಇದೆ, ಇದು ಇಷ್ಟೊಂದು ಗುಣಾತ್ಮಕವಾಗಿ ಬರವಣಿಗೆ ಇದೆ ಅಂಥೇಳಿ ಅವ್ರ ಮುಂದಿಟ್ಟಾಗ ಅವರು ಹೌದು, ಇವೆಲ್ಲ ವಿಶೇಷ ಸಂವೇದನೆ ಇದೆ, ಆ ಒಡಲಾಳದ ಧ್ವನಿ ಒಂದಿದೆ.
ಹ್ಞೂ.
ಯಾವುದೇ ಒಬ್ಬ ವ್ಯಕ್ತಿ ಮಾತಾಡ್ತಾನಂತಂದ್ರೆ ಅವನು ಮಾತು ನಾಲಿಗೆ ಅವಂದಿರಬಹುದು, ಬಾಯಿ ಅವಂದಿರಬಹುದು, ಆದರೆ ಇಡೀ ಸಮುದಾಯದ ಒಡಲಾಳದ ಧ್ವನಿಯೊಂದು ಅವನಿಂದ ಬರ್ತಾ ಇರ್ತದೆ.
ಹ್ಞೂ.
ಈ ಅಂಧ ಸಮುದಾಯದ ಒಡಲಾಳದ ಧ್ವನಿ ಎಲ್ಲ ಕವಿತೆಗಳಲ್ಲಿ ಇದೆ ಅಂತ ಒಪ್ಪಿಕೊಂಡಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಸದಸ್ಯರೆಲ್ಲ ಇದಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರಲ್ಲ, ಇದು ನಿಜಕ್ಕೂ ಬಹಳ ಶ್ಲಾಘನೀಯವಾದದ್ದು ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ.
ಸರ್, ತುಂಬ ಸಂತೋಷ. ನಮ್ಮೆಲ್ಲ ಅಂಧ ಸಮುದಾಯ ಕೂಡ ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುತ್ತೆ. ತನ್ಮೂಲಕ ನಮ್ಮ ಕನ್ನಡಕ್ಕೆ ಒಳ್ಳೊಳ್ಳೆ ಕವಿಗಳು ಬರ್ತಾರೆ. ದೃಷ್ಟಿ ವಿಶೇಷ ಚೇತನರಲ್ಲೂ ಕೂಡ ಒಬ್ಬ ಒಂದು ನೀವು ಹೇಳಿದಾಗೆ ತೂಕವಿರ್ತಕ್ಕಂಥ ಕವನಗಳು ಅಥವಾ ಕಾವ್ಯಗಳು ಮುಂದೆ ಬರುತ್ತವೆ. ಅದಕ್ಕೆ ಇದೊಂದು ಅಡಿಪಾಯ ಹಾಕ್ಕೊಡುತ್ತೆ ಅನ್ನುವಂಥದ್ದನ್ನು ನಾನು ತಮ್ಮ ಒಂದು ಮಾತಿನ ಮೂಲಕ ನಾನು ಕೂಡ ಧ್ವನಿಗೂಡಿಸಿ ನಾವು ಸಮಾಜಕ್ಕೆ ಒಂದು ಗ್ಯಾರಂಟಿಯನ್ನು ಕೊಡ್ಬೋದು ಸರ್. ಏನಂತೀರಾ?
ಇದಕ್ಕೆ ಹೌದು, ಬರವಣಿಗೆ ಅನ್ನೋದು ಕೇವಲ ಒಂದು ಇಂದ್ರಿಯದ ಅನುಭವ ಅಲ್ಲ, ಒಟ್ಟು ಜೀವನಾನುಭವ.
ಹ್ಞೂ. ಹ್ಞೂ. ಎಸ್. ಹ್ಞೂ.
ಅಂದರೆ ಹೇಳ್ತಾರೆ ಒಂದು ಮಾತು, ಸುಮ್ಮನೆ ಸಾಮಾನ್ಯವಾಗಿ ಒಂದು ಮಾತಿದೆ, literature is the reflection of society ಅಂತ ಕರೀತಾರೆ.
ಹಾಂ.
ಸಾಹಿತ್ಯ ಎನ್ನುವುದು ಸಮಾಜದ ಪ್ರತಿಬಿಂಬ ಇದೆ.
ಹೌದು.
ನಮ್ಮ ಮುಖ ಹೇಗಿದೆ, ನಮ್ಮ ಅಂಗಾಂಗಗಳು ಹೇಗಿವೆ, ಅದು ಕನ್ನಡಿಯಲ್ಲಿ ಪ್ರತಿಬಿಂಬ ಹೇಗೆ ಗೊಳ್ತದಲ್ಲ, ಹಾಗೆ ನಮ್ಮ ಭಾವನೆಗಳು, ನಮ್ಮ ಅಭಿವ್ಯಕ್ತಿ, ನಮ್ಮ ಅನುಭವ, ನಮ್ಮ ಕಷ್ಟ ನೋವು ಇವೆಲ್ಲ ಏನಿವೆ ನಮ್ಮ ಬರವಣಿಗೆಯಲ್ಲಿ ಅಭಿವ್ಯಕ್ತಗೊಳ್ತದೆ.
ಹ್ಞೂ ಹ್ಞೂ.
ಈ ದೃಷ್ಟಿಯಿಂದ ತಾವು ಕೇಳಿರುವ ಹಾಗೆ ನಮ್ಮಲ್ಲಿ ಅನೇಕ ಭರವಸೆಯ ಪ್ರಾಮಿಸಿಂಗ್ ಪೊಯೆಟ್ಸ್ ಅಂತೀವಿ ನಾವು, ಭರವಸೆಯನ್ನು ಹುಟ್ಟಿಸ್ತಕ್ಕಂಥ ಕವಿಗಳು ನಮ್ಮ ಸಮುದಾಯದಿಂದ ಮೂಡಿ ಬರ್ತಾ ಇದ್ದಾರೆ.
ಹಾಂ. ಕವಿಗಳು ನಮ್ಮ ಅಂಧರಲ್ಲೂ ಇದ್ದಾರೆ. ಹಾಂ.
ನಾವು ಮುಂದೆ ಸಮಾಜಕ್ಕೆ, ಈ ಸಾಹಿತ್ಯ ಲೋಕಕ್ಕೆ ಬಹಳ ಒಳ್ಳೆಯ ಬರವಣಿಗೆಯನ್ನು ಕೊಡುತ್ತೇವೆ ಅಂತನ್ನುವ ಭರವಸೆಯನ್ನು ನಾನು ಈ ಮೂಲಕವಾಗಿ ಕೊಡ್ತಾ ಇದ್ದೇನೆ.
Yes sir, yes sir. ನಾನು ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳಿದೆ ಅಂತಂದರೆ ಸರ್, ನೀವು ಆಲ್ರೆಡಿ ಭರವಸೆ ಕೊಡೋದಕ್ಕೆ ಒಂದು ದೊಡ್ಡ ವೇದಿಕೆಯನ್ನೇ ಸಜ್ಜುಗೊಳಿಸಿದ್ದೀರಿ. ಅದರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ ಸರ್. ಈ ತಿಂಗಳ 28ನೇ ತಾರೀಕು, ಅಂದರೆ ಡಿಸೆಂಬರ್ 28ನೇ ತಾರೀಕು ಒಂದು ದೃಷ್ಟಿ ವಿಶೇಷಚೇತನರ ಒಂದು ಇತಿಹಾಸದಲ್ಲಿ, ಅಂದರೆ ನನಗನ್ಸಿದ ಮಟ್ಟಿಗೆ ಇಡೀ ಭಾರತದ ಇತಿಹಾಸದಲ್ಲಿ ಅಂತ ಅನ್ಸುತ್ತೆ, ಅಂದ್ಕೊಳ್ತೀನಿ ನಾನು.
ಯಾರೂ ಕೂಡ ಒಂದು ಪ್ರತ್ಯೇಕವಾದಂಥ ಕನ್ನಡ ಸಾಹಿತ್ಯ, ಪ್ರತ್ಯೇಕವಾದಂಥ ಸಾಹಿತ್ಯ ಸಮ್ಮೇಳನವನ್ನು ಅಂಧ ಸಮುದಾಯಕ್ಕಾಗಿ ಏರ್ಪಡಿಸಿರ್ತಕ್ಕಂಥದ್ದು ಇಲ್ಲ ಅನ್ನುವಂಥದ್ದು ನನ್ನ ನಾಲೆಡ್ಜಿಗಿರುವಂಥದ್ದು ಸರ್. ಸೊ ಈ ನಿಟ್ಟಿನಲ್ಲಿ ತಾವು ಮತ್ತು ತಮ್ಮ ಸ್ನೇಹಿತರೆಲ್ಲರೂ ಸೇರಿ ಬಿಜಾಪುರದಲ್ಲಿ ಅಖಿಲ ಕರ್ನಾಟಕ ಅಂಧರ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಿಜಾಪುರದಲ್ಲಿ ಈ ತಿಂಗಳು 28ನೇ ತಾರೀಕು ಏರ್ಪಡಿಸಿದ್ದೀರಿ. ಅದಕ್ಕೆ ಯಾವ ರೀತಿಯಲ್ಲಿ ಸಿದ್ಧತೆಗಳು ನಡೀತಾ ಇದೆ, ಅದು ಆ ಯೋಚನೆ ಹೇಗೆ ಬಂತು, ಯಾಕೆ ಬಂತು ಸರ್ ತಮಗೆ?
ಈ ನಾನು ಮೊದ ಮೊದಲ ಬರಹಗಾರರು ನಾವು ಕೆಲವರು SP ಮೂರ್ತಿ ಅಂತಿದ್ರು, ಅವ್ರು ಈಗಿಲ್ಲ, ಲಿಂಗೈಕ್ಯರು ತೀರ್ಕೊಂಡಿದ್ದಾರೆ ಅವರು,
ಹ್ಞೂ. ಹಾಂ ಸರ್, ಹಾಂ ಸರ್. ಅವರು ಕನ್ನಡದಲ್ಲಿ ಮೊಟ್ಟ ಮೊದಲನೇದಾಗಿ ಇಂಗ್ಲೀಷ್ ಲೆಕ್ಚರರ್ ಸರ್ ಅವರು.
ಇಂಗ್ಲೀಷ್ ಲೆಕ್ಚರ್ ಅವರು.
ಹೌದು, ಅಂಧ ದೃಷ್ಟಿ ವಿಶೇಷ ಚೇತನರಲ್ಲಿ ಅವರೇ ಮೊದಲನೇದಾಗಿ ಇಂಗ್ಲೀಷ್ ಲೆಕ್ಚರರ್.
ಆಮೇಲೆ ಹೌದು, ಅದಕ್ಕಿಂತ ಅವ್ರಕ್ಕಿಂತ ಸೀನಿಯರು ಹರಿಕೃಷ್ಣ ಅಂತೇಳಿದ್ರು, ಅವರು English lecture sir, ಮೂರ್ತಿ ಅವ್ರಿಗಿಂತಲೂ ಸೀನಿಯರ್ ಅವರು.
ಹೌದಾ? ಅವರು ಇಂಗ್ಲೀಷ್ lecturer. Oh great sir. Oh okay okay.
ಆಮೇಲಿಂದ ಪುನ್ನಸ್ವಾಮಿ ಅಂತಿದ್ರು, ಅವರು Political science.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ನಾವೆಲ್ಲ ಆಮೇಲೆ ಹೌದೌದು, ಇವರೆಲ್ಲ ನಮಗೆಲ್ಲ ಮಾರ್ಗದರ್ಶನ ಮಾಡಿರೋರು.
ಇವರೆಲ್ಲ ಬಹಳ ಪ್ರಾತಸ್ಮರಣೀಯರು ಸರ್ ಇವರು. ಹಾಂ, ಹೌದು ಹೌದು ಹೌದು.
ಆಮೇಲೆ ನನ್ನ ಸಮಕಾಲೀನರು ಅಂದರೆ ನಾನು, ಮುದಿಗೆರೆ ರಮೇಶ್ ಕುಮಾರ್ ಅವರು, ಆಮೇಲೆ ಒಬ್ಬರು ಹೆಣ್ಮಗಳು ನಂದಿನಿ ಅಂತಿದ್ರು, ಅವರು ಕೂಡ ಈಗ ಬೇರೆ ಸಂಸ್ಥೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ, ಅವರು ಆಗ ಬರೀತಿದ್ರು.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಈ Karnataka Welfare Association for the Blind ಅಂತ ಏನು ಸಂಸ್ಥೆ ಇದೆ, ಅಲ್ಲಿ ನಾವು ಪ್ರತಿ ಶನಿವಾರ ಒಂದು ಚಟುವಟಿಕೆ ಮಾಡ್ತಾ ಇದ್ದೀವಿ ನಾವು, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು.
ಹ್ಞೂ ಹ್ಞೂ. ಹಾಂ. ಹೌದು.
ಆವಾಗ ನಾವೆಲ್ಲ ಕವಿತೆಗಳನ್ನು ವಾಚನ ಮಾಡೋದು, ಓದೋದು, ಕವಿಗೋಷ್ಠಿಗಳನ್ನು ಏರ್ಪಾಡು ಮಾಡೋದು ಇದು ಇತ್ತು.
ಹ್ಞೂ
ಆವಾಗ ಈ ರೀತಿಯಲ್ಲಿ ಮುಂದೆ ನಾವೆಲ್ಲ ನಮ್ಮದೇ ಮಾಡಬೇಕು, ಏನನ್ನಾದರೂ ಮಾಡಬೇಕು, ನಮ್ಮ ಎಲ್ಲರನ್ನು ಸಂಘಟಿಸಬೇಕು ಅಂತ ಈ ರೀತಿಯಲ್ಲಿ ಪ್ರಯತ್ನ ಇತ್ತು.
ಹ್ಞೂ ಹ್ಞೂ.
ಆದರೆ ಏನಾಯ್ತಂದರೆ, ಕಳೆದ ಈ ಫೆಬ್ರವರಿ ತಿಂಗಳಲ್ಲಿ ಈ ಗಾನಬನ ಅಂತ ವಿಜಯಪುರದಲ್ಲಿ ಈ ತೋಟದಾರ್ಯ ಗವಾಯಿಗಳು, ತೋಟಯ್ಯ ಗವಾಯಿಗಳು ಒಂದು ಗಾನಬನ ಅಂತ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ ಸರ್.
ಹಾಂ ಹಾಂ. ಓಕೆ.
ಅಲ್ಲಿ ಪಂಚಾಕ್ಷರ ಗವಾಯಿಗಳ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮಕ್ಕೆ ಒಂದು ವಾರದವರೆಗೆ ಪ್ರವಚನ ಮಾಡೋದಕ್ಕೆ ನನಗೆ ಕರೆದಿಸ್ತಿದ್ರು ಅವರು.
ಓ ಓ, ತಾವು ಪ್ರವಚನಕಾರರು ಕೂಡ.
ಹೌದು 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 ಸರ್, ನಾನು ಪುರಾಣ ಪ್ರವಚನ ಎಲ್ಲ ಮಾಡ್ತೀನಿ.
ಓ ಓ, ಬಹಳ ಸಂತೋಷ ಸರ್.
ಆ ಪ್ರವಚನಕ್ಕೆ ನನ್ನನ್ನು ಕರೆದಾಗ ಪ್ರವಚನ ಮುಗಿಸ್ಕೊಂಡು ಅವರು ನಾವು ಕೂತಾಗ, ಇಲ್ಲ ನಮ್ಮದೇ ಆದದ್ದೊಂದು ಸಂಗೀತ ಸಾಹಿತ್ಯ ಈ ರೀತಿಯಲ್ಲಿ ಒಂದು ಸಮ್ಮೇಳನ ಮಾಡಬಾರ್ದು ಏಕೆ ಅಂತ ನಾನು ಅವರಿಗೊಂದು ಪ್ರಶ್ನೆ ಕೇಳಿದಾಗ, ಇಲ್ಲ ಮಾಡೋಣ, ಭಾಳ ಒಳ್ಳೆಯ ವಿಷಯ ಅಂಥೇಳಿ ಅವರು ಒಪ್ಕೊಂಡು ಅವರು ತಯಾರಾದರು.
ಹ್ಞೂ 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 ಹ್ಞೂ
ಇದಕ್ಕೆ ಒಂದು ಮಾಡಿ ಇದಕ್ಕೊಂದು ರೂಪ ಕೊಡಲೇಬೇಕು, ಅಂತಿಮ ರೂಪ ಇದಕ್ಕೆ ಕೊಡಲೇಬೇಕು ಅಂಥೇಳಿ ನಾವೆಲ್ಲ ಈ ಪೂಜ್ಯ ಬಸವಾನಂದ ಸ್ವಾಮಿಗಳು ಅಂತ ನಮ್ಮಲ್ಲೇ ಕಣ್ಣಿಲ್ಲದೆ ಇರೋರಿದ್ದಾರೆ.
ಹ್ಞೂ. ಹಾಂ ಸರ್.
ಮನಗುಂಡಿ ಅಂತ ಇದೆ ಧಾರವಾಡ ಜಿಲ್ಲೆಯಲ್ಲಿ ಮನಗುಂಡಿ, ಅಲ್ಲಿ ಶ್ರೀ ಗುರು ಬಸವ ಮಹಾಮನೆ ಅಂತ ಒಂದು ಆಶ್ರಮವನ್ನು ಮಾಡಿಕೊಂಡು ಅವರು ಸ್ವಾಮೀಜಿಯವರಿದ್ದಾರೆ.
ಧಾರವಾಡದಲ್ಲಿ. ಹ್ಞೂ ಹ್ಞೂ.
ಅವರ ಸುಕ್ಷೇತ್ರದಲ್ಲಿ ವಿಜಯದಶಮಿಯ ದಿವಸ
ಹಾಂ.
ವಿಜಯದಶಮಿ ದಿವಸ ಅಕ್ಟೋಬರ್ 12ನೇ ತಾರೀಕಿನ ದಿವಸ ಒಂದು ಸಭೆ ಆಯ್ತು ಸರ್ ನಮ್ಮದು.
ಓಕೆ, ಪೂರ್ವಭಾವಿ ಸಭೆ.
ಪೂರ್ವಭಾವಿ ಸಭೆ ಆಯಿತು.
ಹ್ಞೂ ಹ್ಞೂ
ಅದರಲ್ಲಿ ನಾವು ನಿರ್ಧಾರ ತಗೊಂಡೇ ಬಿಟ್ವಿ, ಇಲ್ಲ, ಅಖಿಲ ಕರ್ನಾಟಕ ಅಂಧರ ಕನ್ನಡ ಸಾಹಿತ್ಯ ಸಮ್ಮೇಳನ ನಾವು ಮಾಡಲೇಬೇಕು ಅಂತ ಒಂದು ನಿರ್ಣಯವನ್ನು ನಾವು ತಗೊಂಡ್ವಿ ಸರ್.
ಹ್ಞೂ. ಓ ಓಕೆ.
ಅದರಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 30 ಜನ ಭಾಗವಹಿಸಿದ್ದೀವಿ ಆ ಸಭೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ರಾಜ್ಯಾದ್ಯಂತ ಇರ್ತಾರೆ.
ರಾಜ್ಯಾದ್ಯಂತ ತುಮಕೂರು, ಬೆಂಗಳೂರು, ಕಲಬುರಗಿ, ಧಾರವಾಡ, ಆಮೇಲೆ ವಿಜಯನಗರ, ಹೀಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ರು, ಬೀದರು, ಹೀಗೆಲ್ಲ ಬಂದಿದ್ರು.
ಹ್ಞೂ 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 ಹ್ಞೂ
ಒಂದೇ ನಿರ್ಣಯ ನಾವು ತಗೊಂಡಿವಿ. ಅದು ಈ ಸಲ ನಾವು 2024ನೇ ಇಸುವಿ ಮುಗಿಯುವುದರ ಒಳಗಾಗಿನೇ ಅಖಿಲ ಕರ್ನಾಟಕ ಅಂಧರ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡಲೇಬೇಕು ಅಂತ ನಾವು ತೀರ್ಮಾನ ತಗೊಂಡ್ವಿ.
ಹ್ಞೂ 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 ಹ್ಞೂ.
ಈ ತೀರ್ಮಾನ ಜೊತೆಗೆ ಇನ್ನೂ ಕೆಲವು ನಿರ್ಣಯಗಳನ್ನು ನಾವು ಮಾಡಿದ್ವಿ. ಇದಕ್ಕೆ ಸರ್ವಾಧ್ಯಕ್ಷರು ಯಾರಾಗಬೇಕು ಅಂತಂದ್ರೆ, ಸರ್ವಾಧ್ಯಕ್ಷರು ಆ ಮನಗುಂಡಿಯ ಶ್ರೀ ಗುರು ಬಸವ ಮಹಾಮನೆಯ ಅಧ್ಯಕ್ಷರಾಗಿರುವ ಶ್ರೀ ಬಸವಾನಂದ ಸ್ವಾಮಿಗಳೇ ಇದರ ಸರ್ವಾಧ್ಯಕ್ಷರಾಗಬೇಕು ಅಂತ ಒಮ್ಮತದಿಂದ ನಿರ್ಣಯ ತಗೊಂಡ್ವಿ.
ಹಾಂ ಹಾಂ ಸರ್.
ಈ ಆಸೆ ಏನಿದೆ, ಈ ಒತ್ತಾಸೆ ಒಡಮೂಡಿ ಬಂದದ್ದು ವಿಜಯಪುರದಲ್ಲಿ ಗಾನಬನದ ನೆಲದಲ್ಲಿ.
ಹ್ಞೂ ಹ್ಞೂ
ಅದಕ್ಕಾಗಿ ಇದು ವಿಜಯಪುರದಲ್ಲೇ ನಡೀಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮದು.
ಹ್ಞೂ.
ಇದರ ನೇತೃತ್ವ ಶ್ರೀ ತೋಟಯ್ಯ ಗವಾಯಿಗಳ ನೇತೃತ್ವದಲ್ಲಿ ಇದು ನಡೀಲಿ ಅಂತ.
ಹಾಂ.